ಕರಡಿ ಬೆಟ್ಟ ಅಂತ ಹೆಸರು ಹೇಳಿದ್ರಲ್ಲ, ಏನದು ಕರಡಿ ಬೆಟ್ಟ ಅಂತಂದ್ರೆ?
ಅಂದರೆ ಅದು ಮುಂಚೆ ಆ ಬೆಟ್ಟದಲ್ಲಿ ಕರಡಿ ವಾಸ ಇತ್ತು. ಆ ಕರಡಿ ಎಷ್ಟು ಜನರಿಗೆ ಚಿರಪರಿಚಿತ ಅಂದರೆ, ಇಲ್ಲಿ ವಾಚರ್ ಇದ್ರಲ್ಲ, ಇಲ್ಲಿ ನಾವು ಮಾತಾಡ್ಸೋದಲ್ಲ, ಅದ್ರ ಕೆಳಗಡೆ ಅಂದರೆ ಕಾವಲು ಕಾಯೋಂಥ ವ್ಯಕ್ತಿಗಳಿಗೆ ಆ ಕರಡಿ ಅಲ್ಲೇ ಹೋಗಿ ಪ್ರತಿದಿನ ಪ್ರತಿನಿತ್ಯ ಒಂದು ಸಮಯಕ್ಕೆ, ನಿಗದಿತ ಸಮಯಕ್ಕೆ ಅವ್ರ ಹತ್ರ ಬಂದು ಆಹಾರ ಸ್ವೀಕರಿಸಿ ಅಲ್ಲಿಂದ ಬಂದು ಮತ್ತೆ ಸೀದಾ ಎಲ್ಲಿ ಅದು ಗುಡ್ಡಕ್ಕೆ ಹೋಗಿ ಸೆಟ್ಲಾಗೋದು.
ಹೌದು, ಇಲ್ಲಿ ಆ ಗುಡ್ಡಕ್ಕೆ ಹೋಗೋದು.
ಹಾಗಾಗಿ ಅದನ್ನು ಕರಡಿ ಗುಡ್ಡ ಅಂತ. ಆಗಿನ ಕಾಲದ ರಾಜರು, ಆಗಿನ ಕಾಲದ ಜನ ಎಷ್ಟು ಬುದ್ಧಿವಂತರು ಅಂದರೆ, ಮಳೆ ನೀರು ನೀಟಾಗಿ ಈಸಿಯಾಗಿ ಡಿವೈಡ್ ಆಗಿ ಸ್ಟ್ಯಾಗ್ನೆಂಟಾಗಿ ನಿಂತ್ಕೊಳ್ಳೋ ಅಂಥ ಒಂದೊಂದು ಪ್ಲೇಸ್ನ ಆಯ್ಕೆ ಮಾಡಿ ಸುಂದರವಾಗಿ ಕೆತ್ತಿದ್ದಾರೆ. ಅಲ್ಲಿ ಮುಂದೆ ನೀವು ನೋಡ್ಬೋದು, ಎಷ್ಟೇ ಬಸಿದ್ರು ಮತ್ತೆ ಸಂಗ್ರಹಣೆ ಆಗುತ್ತಲ್ಲ ಮಳೆ ಬಂದಾಗ, ಯಾವುದೇ ರೀತಿ ಬತ್ತಲ್ಲ.
ಇದು ಭೂಮಿಲಿ ಬಸಿಯಲ್ಲ ನೀರು. ಓಕೆ, ಒಟ್ಟು ಕಂಪ್ಲೀಟಾಗಿ ನಿಲ್ಲಾಗಂಥದ್ದೇನಿಲ್ಲ
ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿ ಇಲ್ಲ. 1 ವರ್ಷ 2 ವರ್ಷದಲ್ಲಿ ಆಗಿರೋಂಥ ಕೋಟೆ ಅಲ್ಲ ಅದು. ನೀವು ನೋಡ್ಬೋದು 10 ಬೈ 10, 20 ಬೈ 20, ಎಷ್ಟೆಷ್ಟು ದೊಡ್ಡ ಕಲ್ಲನ್ನ ಆಗಿನ ಕಾಲದಲ್ಲಿ ಎಷ್ಟು ಸ್ಟ್ರಾಂಗಾಗಿ ಎತ್ತಿ ಕಟ್ಟಿ ಇಟ್ಟು ಕಟ್ಟಿದ್ದಾರೆ ಅಂದರೆ ಅದಕ್ಕೆಲ್ಲ ಒಂದು ಡಬಲ್ ಗುಂಡಿಗೆನೇ ಬೇಕು. ಅಲ್ಲಿ ನೀವು ನೋಡ್ತಿದ್ದೀರಲ್ಲ, ಅದು ದೊಳಪ್ಪನ ಬೆಟ್ಟ ಅಂತ.
ಈ ಬೆಟ್ಟ.
ಈ ಬೆಟ್ಟ ದೊಳಪ್ಪ ಬೆಟ್ಟ ಅಂತ.
ಓಕೆ,
ಇದು ಎಲ್ಲ ಕೋಟೆಯ ಹಿತ್ತಲ ಭಾಗ, ಇದು ಹಿಂಭಾಗ ಇದು.
ಹಿಂಭಾಗ
ಇಲ್ಲಿಂದ ಕೋಟೆ ಒಳಗಡೆ ಹೋಗ್ಬೋದು, ಕೋಟೆಯಿಂದ ಈ ಕಡೆ ಕೂಡ ನಾವು ಈಸಿಯಾಗಿ ದಾರಿ ಹತ್ತಿ ಇಳಿಬೋದು.
ದಾರಿ ಇದೆ ಇಲ್ಲಿಂದ ಹಾಗಾರೆ.
ಅಂದರೆ ಸ್ವಲ್ಪ ಸುಮಾರಷ್ಟು ಕಿಲೋಮೀಟ್ರು ವಾಕ್ ಮಾಡೋ ಕೆಪಾಸಿಟಿ ಇರಬೇಕು.
ಓಕೆ,
ಮತ್ತು ಇಲ್ಲೆಲ್ಲ ನೀವಲ್ಲಿ ನೋಡ್ಬೋದು, ಅಲ್ಲೆಲ್ಲ 100 ಬೈ 100, 200 ಬೈ 200 ಮನುಷ್ಯರು ಇದ್ದಂಥ ಜಾಗಗಳು ಆಲ್ರೆಡಿ ನಾವು ಹೋಗಿದ್ದೀವಿ ಆ ಜಾಗದಲ್ಲೆಲ್ಲ.
ಇಲ್ಲಿದ್ದಂತು.
1 ವರ್ಷ 2 ವರ್ಷದಲ್ಲಿ ಆಗಿರೋಂಥ ಕೋಟೆ ಅಲ್ಲ ಅದು. ನೀವು ನೋಡ್ಬೋದು 10 ಬೈ 10, 20 ಬೈ 20, ಎಷ್ಟೆಷ್ಟು ದೊಡ್ಡ ಕಲ್ಲನ್ನ ಆಗಿನ ಕಾಲದಲ್ಲಿ ಎಷ್ಟು ಸ್ಟ್ರಾಂಗಾಗಿ ಎತ್ತಿ ಕಟ್ಟಿ ಇಟ್ಟು ಕಟ್ಟಿದ್ದಾರೆ ಅಂದರೆ ಅದಕ್ಕೆಲ್ಲ ಒಂದು ಡಬಲ್ ಗುಂಡಿಗೆನೇ ಬೇಕು. ಈಗಿನ ಕಾಲದವ್ರಿಗೆ ಅದೆಲ್ಲ ಆಗಲ್ಲ. ಯಾಕಂದರೆ ಇಲ್ಲಿ ಕಟ್ತಿರ್ತಾರೆ, ಅಲ್ಲಿ ಆಗಲೇ ಬಿಲ್ಡಿಂಗ್ ಇನ್ನೊಂದು ಕಡೆ ಬೀಳ್ತಿರುತ್ತೆ, ಇನ್ನೊಂದು ಕಡೆ ಕ್ರ್ಯಾಕ್ ಬರ್ತಿರುತ್ತೆ. ಹಾಗಾಗಿ ಇಲ್ಲ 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 ಇಲ್ಲ.
ಬಟ್ ಯಾವುದೇ ಸಿಮೆಂಟಿಂದ ಕಟ್ಟಿರೋದಲ್ಲ ಅದು ಹಾಗಾರೆ.
ಈಗ ನಾವು ಚಿತ್ರದುರ್ಗದ Chandravalli ಕೇವ್ಸ್ ಅಂತ ಒನ್ ಆಫ್ the famous ಮಾನವ ನಿರ್ಮಿತ ಕೆರೆ ಇದು.
ಓಕೆ,
ಚಿತ್ರದುರ್ಗದಲ್ಲೇ ಮೊದಲನೇ ಬಾರಿಗೆ ಆಗಿನ ಕಾಲದ ರಾಜರು ಆಗಿನ ಕಾಲದಲ್ಲಿ ರಾಜರು ನಿರ್ಮಾಣ ಮಾಡಿರುವಂಥ ಕೆರೆ ಇದು.
ಹಾಂ,
ಏನಕ್ಕೆ ಅಂದರೆ ಆಗಲೇ ಆ ಕಡೆ ನೀವು ನೋಡಿದ್ರಲ್ಲ ಶ್ರೀರಾಮ ಒಡ್ಡ ಅಂತ ಹೇಳಿದ್ರಲ್ಲ, ಅದೇ ರೀತಿ ಈ ಕಡೆನೂ ಅಷ್ಟೇ ಎಷ್ಟು ನೀಟಾಗಿ ನಮ್ಮ ಆಗಿನ ಕಾಲದ ರಾಜರು, ಆಗಿನ ಕಾಲದ ಜನ ಎಷ್ಟು ಬುದ್ಧಿವಂತರು ಅಂದರೆ ಮಳೆ ನೀರು ನೀಟಾಗಿ ಈಸಿಯಾಗಿ ಡಿವೈಡ್ ಆಗಿ ಸ್ಟ್ಯಾಗ್ನೆಂಟಾಗಿ ನಿಂತ್ಕೊಳ್ಳೋ ಅಂಥ ಒಂದೊಂದು ಪ್ಲೇಸ್ನ ಆಯ್ಕೆ ಮಾಡಿ ಸುಂದರವಾಗಿ ಕೆತ್ತಿದ್ದಾರೆ.
ರಾಮನ ಹೊಂಡ. ಹಾಂ,
ಅಲ್ಲಿ ಮುಂದೆ ನೀವು ನೋಡ್ಬೋದು, ಎಷ್ಟೇ ಬಸಿದ್ರು ಮತ್ತೆ ಸಂಗ್ರಹಣೆ ಆಗುತ್ತಲ್ಲ ಮಳೆ ಬಂದಾಗ, ಯಾವುದೇ ರೀತಿ ಬತ್ತಲ್ಲ.
ಇದು ಭೂಮಿಲಿ ಬಸಿಯಲ್ಲ ನೀರು. ಓಕೆ, ಒಟ್ಟು ಕಂಪ್ಲೀಟಾಗಿ ನಿಲ್ಲಾಗಂಥದ್ದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿ ಇಲ್ಲ.
ಇದು ದೇವಸ್ಥಾನ ಯಾವುದು ಅಂತ ಹೇಳಿ?
ಇದು ಶ್ರೀ ಹುಲಿಗುಂದೇಶ್ವರ ದೇವಸ್ಥಾನ ಅಂತ. ಇದು ಕೂಡ ತುಂಬ ಹಳೆಯ ದೇವಸ್ಥಾನ, ಪುರಾತನ ದೇವಸ್ಥಾನ.
ಹ್ಞೂ ಹ್ಞೂ
ಮತ್ತು ಶಿವರಾತ್ರಿಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹೋಲ್ ನೈಟು ರಾತ್ರಿ ಎಲ್ಲ ಪ್ರಸಾದ ವಿತರಣೆ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಮೊನ್ನೆ ಎಷ್ಟು ಜನ ಇದ್ದರು ಪ್ರಸಾದ ವಿತರಣೆ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಬಂದ ಜನದ ಎಷ್ಟು ಜನ ಇದ್ರು? ಓಕೆ,
ಈಗ ಈ ಕೆರೆ, ಹೌದು ಹೌದು, ಮಾನವ ನಿರ್ಮಿತ ಕೆರೆ, Chandravalli ಕೆರೆ.
ಇದು ಮ್ಯಾನ್ ಮೇಡ್ ಲೇಕ್ ಹಾಗಾರೆ. ಓಕೆ, ಇಲ್ಲೇನೋ ಮೊಸಳೆ ಸಿಗ್ಬೋದಾ?
ಏ ಇಲ್ಲ ಇಲ್ಲ, ಇಲ್ಲಿ ಮೊಸಳೆ ಇಲ್ಲ, ಬರೀ ಹಾವುಗಳು. <laughs> ನೀರು.
ಅಲ್ಲಿ ರೆಸ್ಕ್ಯೂ ಮಾಡಿದ ಹಾವು ತಗೊಂಬಂದ್ಬಿಡ್ತೀರಾ ಇಲ್ಲಿ ಹಾಗಾರೆ?
ಏ ಇಲ್ಲ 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 ಬಿಡ.
ಇಲ್ಲೆಲ್ಲೂ ಬಿಡಲ್ಲ, ಒಟ್ಟು ಮತ್ತೆ ಅದನ್ನು ತಗೊಂಡೋಗಿ ಫಾರೆಸ್ಟಿಗೆ ಬಿಡ್ಬೇಕು ನೀವು.
ಹೌದು, ಇದು ಆ ಕಡೆ ತೋರಿಸಿ, ಆ ಕಡೆ ಅಲ್ಲಿ ನೀವು ನೋಡ್ತಿದ್ದೀರಲ್ಲ, ಅದು ದೊಳಪ್ಪನ ಬೆಟ್ಟ ಅಂತ.
ಈ ಬೆಟ್ಟ.
ಈ ಬೆಟ್ಟ ದೊಳಪ್ಪ ಬೆಟ್ಟ ಅಂತ.
ಓಕೆ,
ಇದು ಎಲ್ಲ ಕೋಟೆಯ ಹಿತ್ತಲ ಭಾಗ, ಇದು ಹಿಂಭಾಗ ಇದು.
ಹಿಂಭಾಗ
ಇಲ್ಲಿಂದ ಕೋಟೆ ಒಳಗಡೆ ಹೋಗ್ಬೋದು, ಕೋಟೆಯಿಂದ ಈ ಕಡೆ ಕೂಡ ನಾವು ಈಸಿಯಾಗಿ ದಾರಿ ಹತ್ತಿ ಇಳಿಬೋದು.
ದಾರಿ ಇದೆ ಇಲ್ಲಿಂದ ಹಾಗಾರೆ.
ಅಂದರೆ ಸ್ವಲ್ಪ ಸುಮಾರಷ್ಟು ಕಿಲೋಮೀಟ್ರು ವಾಕ್ ಮಾಡೋ ಕೆಪಾಸಿಟಿ ಇರಬೇಕು.
ಓಕೆ,
ಮತ್ತು ಇಲ್ಲೆಲ್ಲ ನೀವಲ್ಲಿ ನೋಡ್ಬೋದು, ಅಲ್ಲೆಲ್ಲ 100 by 100, 200 by 200 ಮನುಷ್ಯರು ಇದ್ದಂಥ ಜಾಗಗಳು ಆಲ್ರೆಡಿ ನಾವು ಹೋಗಿದ್ದೀವಿ ಆ ಜಾಗದಲ್ಲೆಲ್ಲ.
ಇಲ್ಲಿದ್ದಂತು
ಹಾಂ, ಅಲ್ಲಿ ಒಂದು ಅಲ್ಲಿ ಎಷ್ಟು ಚೆನ್ನಾಗಿ ಜಾಗ ಎಷ್ಟು ಚೆನ್ನಾಗಿದೆ ಅಂದರೆ, ಅದೇ ಆಗಿನ ಕಾಲದಲ್ಲಿ ಸುಮಾರಷ್ಟು ಜನರು ಜೀವಿಸೋ 100ರಿಂದ 200 ಜನ ಸೈನಿಕರು ಇರೋವಂಥ ಪ್ಲೇಸ್ ಕೂಡ ಆಗಿದೆ ಅಂದರೆ ಎಕ್ಸ್ಪೆಕ್ಟ್ ಮಾಡೋದು.
ಈ ಬೆಟ್ಟದಲ್ಲಿದೆ ಅಂತ ನೀವು ಹೇಳ್ತಿರೋದು.
ಹಾಂ, ಇಲ್ಲ, ನಾವು ಅಲ್ಲಿ ವಿಸಿಟ್ ಮಾಡಿದ್ದೀವಿ. ಅಲ್ಲಿದೆ ಅಲ್ವಾ ಆ ಬಂಡೆ ಇದೆ ಅಲ್ವಾ, ಆ ಬಂಡೆ ಕೆಳಗಡೆ.
ಬಂಡೆ ಕೆಳಗೆ ಅಂದರೆ ಒಳಗೆ ಹೋಗ್ಬೋದು ಅಂತೇಳಿ ಗುಹೆ ಟೈಪು.
ಹಾಂ, ಬಂಡೆ ಕೆಳಗಡೆ ಒಳಗಡೆ ಗುಹೆ ಟೈಪು, ಗುಹಾಂತರ ಮಾನವ ನಿರ್ಮಿತವಲ್ಲ. ಅಂದರೆ ಅಷ್ಟು ಚೆನ್ನಾಗಿದೆ. ಮನುಷ್ಯ ಈಸಿಯಾಗಿ ಸರ್ವೈವ್ ಆಗೋಕ್ಕೆ ಗಾಳಿ, ಬೆಳಕು, ನೀರು ಎಲ್ಲ ಅಂತ ಎಲ್ಲ ಸಿಗುವಂಥ ಜಾಗಗಳವೆಲ್ಲ.
ಒಟ್ಟು ಅಲ್ಲಿ ದಾರಿನೂ ಇದೆ, ಗುಹೆನೂ ಇದೆ. ಅಲ್ಲಿ 100ರಿಂದ 200 ಜನ ಇರ್ಬೋದು ಅಂತ ನೀವು ಹೇಳ್ತಿರೋದು.
ಇಲ್ಲಿಂದ ಹೋಗ್ಬೋದು ಈ ಕಡೆ. ಹಾಂ, ಈ ಕಡೆಯಿಂದ ಹೋಗ್ಬೋದು. ಈಗ ಆ ದಾರಿ ಕಾಣಿಸ್ತಾ ಇದೆ ಅಲ್ವಾ, ಈ ದಾರಿ ಮಣ್ಣಿನ ದಾರಿ, ಕಾಲ್ ದಾರಿ ಇದೆ ಅಲ್ವಾ, ಅದೆಲ್ಲ ಅಲ್ಲಿಗೆ ಹೋಗೋ ದಾರಿನೇ ಅದು.
ಈ ದಾರಿ ಇಲ್ಲಿ ಹಾಂ ಕಾಲ್ದಾರಿ ಇದೆ, ಕಾಲ್ದಾರಿ. ಅಚ್ಚಾ, ಹಾಂ ಹಾಂ ಹಾಂ.
ಅಲ್ಲಿಂದ ನಿಂತು ಇಲ್ಲಿ ವೀಕ್ಷಣೆ ಮಾಡ್ಬೋದು, ಯಾರು ಬರ್ತೀಯಾರಾ, ಯಾರು ಏನಾರು ನಡೀತಿದ್ಯಾ ಅಂತ.
ಈಗ ನಮ್ಮ ದುರ್ಗದ ಕೋಟೆನ ಏಳು ಸುತ್ತಿನ ಕೋಟೆ ಅಂತ ಅಂತಾರೆ. ಏನು ಉದ್ದೇಶಕ್ಕೆ ಏಳು ಸುತ್ತಿನ ಕೋಟೆ ಅಂತ ಅನ್ನೋದು ಅಂತ ಹೇಳಿ?
ಏಳು ಸುತ್ತಂದರೆ ಮೊದಲನೇ ಅಂತೂ ಇಲ್ಲಿ ಆನೆ ಬಾಗಿಲು, ರಂಗಯ್ಯನ ಬಾಗಿಲು, ಹಾಗೆ ಅದೇ ರೀತಿ ಹಂತ ಹಂತವಾಗಿ ಬಾಗಿಲುಗಳಿದಾವಲ್ಲ, ಆ ಬಾಗಿಲುಗಳನ್ನೇ ಏಳು ಸುತ್ತಿನ ಕೋಟೆ. ಅಂದರೆ ಎದುರಾಳಿಗಳು ಕನ್ಫ್ಯೂಸ್ ಆಗಲಿಕ್ಕೋಸ್ಕರನೇ ನಮ್ಮ ಆಗಿನ ಕಾಲದ ರಾಜರುಗಳು ಪ್ರಭೇದ್ಯ ಕೋಟೆ ಅಂದರೆ ಇಷ್ಟು ಬಲವಾದಂಥ ಕೋಟೆ. ಈಗ ನೀವು ನೋಡ್ಬೋದು, 5 ವರ್ಷ 10 ವರ್ಷಕ್ಕೆ ಕಟ್ಟಿರೋ ಮನೆ ಬೀಳ್ತವೆ. ಆದರೆ ಸುಮಾರಷ್ಟು ವರ್ಷಗಳಿಂದ ನಮ್ಮ ಕೋಟೆ ಒಂದು ಕಲ್ಲೂ ಕೆಳಗಡೆ ಬೀಳ್ದಲೆ ಗಟ್ಟಿಯಾಗಿ ನಿಂತಿದೆ ಅಂದರೆ ಅದು ನಮ್ಮ ಚಿತ್ರದುರ್ಗದ ಪವರ್ ಅದು.
ಪವರ್ ಅದು ಕೋಟೆ ಕಟ್ಟಿರೋದು.
ಹ್ಞೂ ಹ್ಞೂ ಹೌದು. ಯಾಕಂದರೆ ಅದು 1 ವರ್ಷ 2 ವರ್ಷದಲ್ಲಿ ಆಗಿರೋಂಥ ಕೋಟೆ ಅಲ್ಲ ಅದು. ನೀವು ನೋಡ್ಬೋದು, 10 ಬೈ 10, 20 ಬೈ 20 ಎಷ್ಟೆಷ್ಟು ದೊಡ್ಡ ಕಲ್ಲನ್ನ ಆಗಿನ ಕಾಲದಲ್ಲಿ ಎಷ್ಟು ಸ್ಟ್ರಾಂಗಾಗಿ ಎತ್ತಿ ಕಟ್ಟಿ ಇಟ್ಟು ಕಟ್ಟಿದ್ದಾರೆ ಅಂದರೆ ಅದಕ್ಕೆಲ್ಲ ಒಂದು ಡಬಲ್ ಗುಂಡಿಗೆನೇ ಬೇಕು.
ಹ್ಞೂ,
ಈಗಿನ ಕಾಲದವ್ರಿಗೆ ಅದೆಲ್ಲ ಆಗಲ್ಲ. ಯಾಕಂದರೆ ಇಲ್ಲಿ ಕಟ್ತಿರ್ತಾರೆ, ಅಲ್ಲಿ ಆಗಲೇ ಬಿಲ್ಡಿಂಗ್ ಇನ್ನೊಂದು ಕಡೆ ಬೀಳ್ತಿರುತ್ತೆ, ಇನ್ನೊಂದು ಕಡೆ ಕ್ರ್ಯಾಕ್ ಬರ್ತಿರುತ್ತೆ. ಹಾಗಾಗಿ ಇಲ್ಲ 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 ಇಲ್ಲ.
ಬಟ್ ಯಾವುದೇ ಸಿಮೆಂಟಿಂದ ಕಟ್ಟಿರೋದಲ್ಲ ಅದು ಹಾಗಾರೆ.
ಈಗ ಕೆಲವೊಂದು ಭಾಗಗಳಲ್ಲಿ ಸಿಮೆಂಟ್ನ
ಉಳಿಸ್ಬೇಕು ಅಂತ ಹೇಳ್ಬಿಟ್ಟು
ಅವಶ್ಯಕತೆ ಇರೋದ್ರಿಂದ ಕೆಲವೊಂದು ಭಾಗಗಳಲ್ಲಿ ಉಳಿಸ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಅದು ಕೂಡ ಬಳಸ್ದಂಗೆ ಹಳೆ ಕಾಲದಲ್ಲಿ ಯಾವ ರೀತಿ ಯಾವ ತಂತ್ರಜ್ಞಾನ ಉಪಯೋಗಿಸಿ ಮಾಡಿದಾರ ಆ ತಂತ್ರಜ್ಞಾನನ ಈಗ ನಮ್ಮ ಕೋಟೆಯಲ್ಲಿ ಇಂಪ್ಲಿಮೆಂಟ್ ಮಾಡಲಿ ಅಂತೇಳಿ ನಾವು ಕೇಳ್ಕೊಂತೀವಿ ಅಷ್ಟೆ.
ಓಕೆ.
ಇದು ದಾಳಪ್ಪನ ಬೆಟ್ಟ. ಎಲ್ಲ ಬೆಟ್ಟಗಳಿಗೂ ಒಂದೊಂದು ಹೆಸರಿದೆ ನಮ್ಮಲ್ಲಿ.
ಹಾಂ,
ಯಾವುದೇ ಬೆಟ್ಟ ಅಂದರೆ ಕಿಂದರಿ ಬೆಟ್ಟ, ದಾಳಪ್ಪ ಬೆಟ್ಟ, ಕರಡಿ ಬೆಟ್ಟ, ಪ್ರತಿಯೊಂದಕ್ಕೂ ಒಂದೊಂದು ಒಂದೊಂದೊಂದು ಬೆಟ್ಟಗಳು.
ಕರಡಿ ಬೆಟ್ಟ ಅಂತ ಹೆಸರು ಹೇಳಿದ್ರಲ್ಲ, ಏನದು ಕರಡಿ ಬೆಟ್ಟ ಅಂತಂದ್ರೆ?
ಅಂದರೆ ಅದು ಮುಂಚೆ ಆ ಬೆಟ್ಟದಲ್ಲಿ ಕರಡಿ ವಾಸ ಇತ್ತು. ಆ ಕರಡಿ ಎಷ್ಟು ಜನರಿಗೆ ಚಿರಪರಿಚಿತ ಅಂದರೆ, ಇಲ್ಲಿ ವಾಚರ್ ಇದ್ರಲ್ಲ, ಇಲ್ಲಿ ನಾವು ಮಾತಾಡ್ಸೋದಲ್ಲ, ಅದ್ರ ಕೆಳಗಡೆ ಅಂದರೆ ಕಾವಲು ಕಾಯೋಂಥ ವ್ಯಕ್ತಿಗಳಿಗೆ ಆ ಕರಡಿ ಅಲ್ಲೇ ಹೋಗಿ ಪ್ರತಿದಿನ ಪ್ರತಿನಿತ್ಯ ಒಂದು ಸಮಯಕ್ಕೆ, ನಿಗದಿತ ಸಮಯಕ್ಕೆ ಅವ್ರ ಹತ್ರ ಬಂದು ಆಹಾರ ಸ್ವೀಕರಿಸಿ ಅಲ್ಲಿಂದ ಬಂದು ಮತ್ತೆ ಸೀದಾ ಎಲ್ಲಿ ಅದು ಗುಡ್ಡಕ್ಕೆ ಹೋಗಿ ಸೆಟ್ಲಾಗೋದು.
ಹೌದು, ಇಲ್ಲಿ ಆ ಗುಡ್ಡಕ್ಕೆ ಹೋಗೋದು.
ಹಾಗಾಗಿ ಅದನ್ನು ಕರಡಿ ಗುಡ್ಡ ಅಂತ. ಮತ್ತು ಸ್ಥಳೀಯರಿಗೂ ಯಾವುದೇ ರೀತಿಯಾದಂಥ ತೊಂದರೆ ಮಾಡ್ತಿರ್ಲಿಲ್ಲ ಆ ಗುಡ್ಡ, ಕರಡಿ ಗುಡ್ಡ.
ಬಟ್ ಅದನ್ನು ರೆಸ್ಕ್ಯೂ ಮಾಡಿದಾರಾ?
ಇಲ್ಲ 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 ಇಲ್ಲ, ಅದು ಸುಮಾರಷ್ಟು ವರ್ಷ ಆದಮೇಲೆ, ವಯಸ್ಸಾದಮೇಲೆ ಅದು ಈಸಿಯಾಗಿ ಡೆತ್ ಆಗಿದೆ, ನ್ಯಾಚುರಲ್ ಆಗಿ ಡೆತ್ ಆಗಿದೆ.
ಡೆತ್ ಆಗಿದೆ ಹಾಗಾದ್ರೆ ಅದು. ಓಕೆ, ಈಗ ಆ ಗುಡ್ಡದಲ್ಲಿ ಯಾವುದೂ ಇವಿಲ್ಲ ಕರಡಿಗಳಾಗಾರೆ.
ಇಲ್ಲ ಇಲ್ಲ, ಈಗ ಯಾವುದೇ ರೀತಿಯಾದಂಥ ಕರಡಿಗಳಿಲ್ಲ.
ಹ್ಞೂ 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 ಕರಡಿ ಗುಡ್ಡ ಇದು ದವಲಪ್ಪನ ಬೆಟ್ಟ ಅಂತಂದ್ರಲ್ಲ ಇದನ್ನ.
ದಾಳಪ್ಪನ ಬೆಟ್ಟ ಅದು
ಈ ಬೆಟ್ಟಕ್ಕೆ ಹೋಗೋಕ್ಕೂ ದಾರಿ ಇದೆ ಹಾಗಾರೆ
ತುಂಬ ಅಂದರೆ ತುಂಬ ಕ್ರೇಜಿ ಅಡ್ವೆಂಚರು.
ಇದಾ?
ಹೌದು, ಜೀವನದಲ್ಲಿ ದಮ್ಮಿದ್ದವನು ಮಾತ್ರ ಅದನ್ನು ಹತ್ತಕ್ಕಾಗೋದು.
ಓಕೆ, ಏನು ಹಂಗಂದ್ರೆ ದಮ್ಮಿದ್ದನ ಅಂತೇಳಿ
ಹಾಂ, ಒಂದು ಎರಡು ಕಲ್ಲು ಮಧ್ಯೆ ಹೋಗಬೇಕು.
ಈ ಬೆಟ್ಟಕ್ಕೆ
ಹೌದು, ಎರಡು ಕಲ್ಲು ಮಧ್ಯದಲ್ಲಿ ಹೋಗ್ಬೇಕು. ಒಂದು ಹೊಟ್ಟೆ ಈಗ ಅದು ಎಸ್ಪೆಷಲಿ ಆ ಬೆಟ್ಟನ ಶಿವಭಕ್ತರಿಗೋಸ್ಕರನೇ ಮಾಡಿದ್ದಾರೆ ಅಂತ ಅಲ್ಲೇ ಕೆತ್ತಿದ್ದಾರೆ. ಏನಂದರೆ ಆ ಬೆಟ್ಟಕ್ಕೆ ಹತ್ತಕ್ಕಿಂತ ಮುಂಚೆನೇ ಎರಡು ಸೀಳಿ ಬಂಡೆ ಇರುತ್ತೆ. ಸೀಳು ಬಂಡೆ ಒಳಗಡೆ ಹಿಂಗೆ ನುಗ್ಗಬೇಕು. ಈ ಸೀಳು ಬಂಡೆ ಒಳಗಡೆ ನುಗ್ಗಬೇಕು ಈ ಥರ ಎರಡು.
ಈ ಥರ ಇವಾಗ ಸೀಳಿರೋ ಬಂಡೆಗಳು
ಹೌದು, ಈ ಬಂಡೆ ಒಳಗಡೆ ನುಗ್ತಾ ಫಸ್ಟ್ಗೆ ಮೆನ್ಷನ್ ಮಾಡಿರ್ತಾರೆ, ಇದು ಶಿವಭಕ್ತರಿಗೆ ಮಾತ್ರ, ಶಿವಭಕ್ತರಲ್ಲದೆ ಬೇರೆ ಯಾರು ಹೋಗೋದಾದರೆ ಒಂದು ಬಾರಿ ನೆನೆದು, ಅಂದರೆ ಶಿವನನ್ನು ನೆನೆದು ಮುಂದೆ ಹೋಗಿ ಅಂತ ಹೇಳ್ತಾರೆ.
ಆ ಬೆಟ್ಟದ ಮೇಲೆ ಬರ್ತೀಯಾರ ಹಾಗಾರೆ?
ಹಳೆಗನ್ನಡದಲ್ಲಿದೆ ಅದು, ಬೆಟ್ಟದ ದ್ವಾರದಲ್ಲೇ ಇದೆ.
ಓಹೋ ಹೋ ಹೋ ಹೋ,
ಹಾಂ, ಏನಂತ ಇದೆ ಈ ಥರ ಮೆನ್ಷನ್ ಮಾಡಿದ್ದಾರೆ. ಚಂದ್ರವಳ್ಳಿಯ ಒಳಗಡೆ ಇರೋಂಥ ಒಂದು ಶಿವಲಿಂಗದ ದೇವಸ್ಥಾನ ಇದೆ. ಗುಹಾಂತರ ದೇವಾಲಯ ಅಂತ ಕರೀತಾರೆ. ಇದ್ರ ಕೆಳಗಡೆ ಒಳಗಡೆ ಗುಹೆಗಳಿದೆ. ಗುಹೆಯ ಮಧ್ಯದಲ್ಲಿ ಒಂದು ಶಿವಲಿಂಗ ಇದೆ.
ಗುಹೆ ಒಳಗೆ.
ಗುಹೆ ಒಳಗಡೆಗೆ ಸುಮಾರಷ್ಟು ಒಂದು 10-15 ನಿಮಿಷ ಕಾಲ್ದಾರಿ ನಡೆದಾದ್ಮೇಲೆ ಅಲ್ಲಿ ಗುಹೆ ಸಿಗುತ್ತೆ.
ಓಕೆ, ಇಲ್ಲಿ. ಓಕೆ,
ಆ ಗುಹೆ ಒಳಗಡೆ ಶಿವಲಿಂಗ ಇದೆ.
ಹಾಂ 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 ಹಾಂ.
ತುಂಬ ಚೆನ್ನಾಗಿದೆ ಅದು.
ಅಂದರೆ ಪ್ರಾಣಿಗಳು ಯಾವ ಹೆಚ್ಚಾಗಿ ಕಂಡು ಬರ್ತವೆ ಇಲ್ಲಿ ಈ ಭಾಗದಲ್ಲಿ ಅಂತ?
ಈ ಭಾಗದಲ್ಲಿ ನಮಗೆ ಅತಿ ಹೆಚ್ಚಾಗಿ ನವಿಲು ಕಾಣಿಸ್ತವೆ, ಪಕ್ಷಿಗಳು.
ಪಕ್ಷಿ. ಓಕೆ.
ಪ್ರಾಣಿಗಳಂದರೆ ಕರಡಿ ಮತ್ತು ಚಿರತೆಗಳಿದ್ದಾವೆ. ಬಟ್ ಯಾರಿಗೂ ತೊಂದರೆ ಮಾಡಲ್ಲ ಅವು, ಸುಮ್ಮನೆ ಅವು ಪಾಡಿಗೆ ಬರುತ್ತೆ ಅಷ್ಟೆ.
ಹ್ಞೂ ಹ್ಞೂ. ಈಗ ಊರೊಳಗೆ ಬಂದಿರೋ ಇವಿದೆ. ಮೊನ್ನೆ ಒಂದ್ಸರಿ ಈಗ ಒಂದು ರೀಸೆಂಟ್ ಒಂದು 6 ಮಂತ್ ಬ್ಯಾಕ್ಸಲ್ಲಿ ಇದರಲ್ಲಿ ಎಲ್ಲಿ ಹೊಳಲ್ಕೆರೆ, Chitradurga ದ ಹೊಳಲ್ಕೆರೆ ಅಲ್ಲಿ ಕಂಡಿದೆ ಅಂತ ಅಂತಿದ್ರು ಕರಡಿಗಳು, ಮರಿ ಕರಡಿ.
ಹೌದು, ಇಲ್ಲ ಎಲ್ಲ ಭಾಗದಲ್ಲೂ ಇರ್ತವೆ ಅವು, ಯಾರಿಗೂ ತೊಂದರೆ ಮಾಡೋದಿಲ್ಲ. ಜನರೇನಾದ್ರು ತೊಂದರೆ ಮಾಡಿದ್ರೆ ಅವು ತೊಂದರೆ ಮಾಡ್ತವೆ ಅಷ್ಟೇ.
Okay okay okay.
ಓಕೆ,
ಲೂಸ್ ಮಾದ ಯೋಗಿಯವ್ರು ನಟಿಸಿರೋ ಇದು ಅದಪ್ಪ ಅಂಬಾರಿ ಚಿತ್ರದಲ್ಲಿ ಒಂದು ಸಣ್ಣ ಕ್ಲಿಪ್ ಬರುತ್ತೆ, ಅದು ಅದೇ ಕಿಟಕಿ ನೋಡಿ ಬನ್ನಿ.
ಅಂಬಾರಿ ಫಿಲ್ಮ್ ಇಲ್ಲಿದೆ ಕಿಟಕಿ ಅದು.
ಆಲ್ರೆಡಿ ಇದಾರೆ ನೋಡಿ ಯಾರೋ.
ಓಹೋ, ಅಲ್ಲಿ ಕೂತಿಯಾರಲ್ಲ ದಂಪತಿಗಳು, ಗಂಡು ದಂಪತಿಗಳು.
ಹೌದು, ದಂಪತಿಗಳಲ್ಲ ಅವ್ರೆ.
ಓಕೆ
ಓ ಗಂಡು ದಂಪತಿಗಳ ಏನ್ರಿ ಕೇಳಿಸಿಲ್ಲ.
ಓಕೆ ಓಕೆ, ಆ ಅಂಬಾರಿ ಫಿಲಮಿನ ಶೂಟಿಂಗ್ ಆಗಿರೋದು ಇಲ್ಲೇ ನೀವು ಹೇಳ್ತಿರೋದು.
ಹೌದೌದು, ಇಲ್ಲಿ ಮತ್ತೆ ಈಗ ಮೇಲ್ಗಡೆ ಇದೇ ಪ್ಲೇಸಲ್ಲೇ ಅಂಬಾರಿ ಇದೆಲ್ಲ ಚಿತ್ರೀಕರಣ ಒಂದಷ್ಟು ಕ್ಲಿಪ್ಪಿಂಗ್ಸ್ ಆಗಿದ್ದಾವೆ.
ಹಾಂ, ಅಂದರೆ ಎಷ್ಟು ಫಿಲಮ್ಸ್ಗಳು ನಡೆದಿದ್ದಾವೆ ಇಲ್ಲಿ ದುರ್ಗದ ಕೋಟೆಯಲ್ಲಿ?
ಕಲ್ಲರಳಿ ಹೂವಾಗಿ, ದುರ್ಗದ ಹುಲಿ ತುಂಬ ಸಿನಿಮಾ ನಡೆದಿದ್ದಾವೆ.
ಓಕೆ, ನಮ್ಮ ರಾಮಾಚಾರಿ ಹಳೇ ಇವ್ರದ್ದು.
ರಾಮಾಚಾರಿ, KGF, ಅಯ್ಯೋ ಪುಟ್ಟಣ್ಣ ಕಲ್ಗಲ್ ಸರ್ದು.
ಹಾಂ, ಓಕೆ, ಅವೆಲ್ಲ ಇದೇ ಪ್ಲೇಸಲ್ಲಿ ಶೂಟಿಂಗ್ ಆಗಿರೋವೆಲ್ಲ.
ಹೌದು ಹೌದು ಹೌದು, ತುಂಬ ತುಂಬ ನೋಡಿ. ಹೌದು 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 ಹೌದು.
ಅಂದರೆ ಹುಡುಕಂತ ಹೋದಷ್ಟು ತುಂಬ ಇದೆ ಇತಿಹಾಸ ಹಾಗಾದ್ರೆ ದುರ್ಗದ್ದು.
ನೀವು ಅಗೆದಷ್ಟು ಬಗೆದಷ್ಟು ಸಿಗೋವಂಥ ಒಂದೇ ಒಂದು ಚಿನ್ನದ ಗಣಿ ಅಂದರೆ ನಮ್ಮ Chitradurga ಮಾತ್ರ ಸಿಗುತ್ತೆ
ಹಾಂ, ಸಿಗ್ತಾ ಇರೋ ಸುಮ್ಮನೆಗೆ ಬಗ್ದಷ್ಟು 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 ಸಿಗೋದಂದ್ರೆ Chitradurga.
ಸಿಗುತ್ತೆ ಸಿಗುತ್ತೆ.
ಓಕೆ, ಇಲ್ಲಿ ಹೋದರೆ ಎಲ್ಲಿಗೆ ಹೋಗ್ತೇವೆ ನಾವು ಈಗಾರೆ?
ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ ಸೀದಾ.
ಅಲ್ಲಿಗೆ ಹೋಗ್ತೀವಾ?
ಹೌದು
ಓಕೆ, KallinaKote ಅಂತ ಅನ್ನೋದು ಯಾಕೆ ಅಂದರೆ ಇದಕ್ಕೆ ಅಂತಲೇ ಹಾಗಾರೆ ಅಲ್ವಾ?
ಹೌದು.
ಎಲ್ಲಿ ನೋಡಿದ್ರು ಕಲ್ಲುಗಳು, ಅದಕ್ಕೆ.
ಬಾಯ್.
ಕೆತ್ತನೆಗಳು ಎಲ್ಲಿ ನೋಡಿದರೂ ನಮ್ಮ ಕೆತ್ತನೆಗಳು. ರಾಜರ ಕೆತ್ತನೆ ಇದೆಯಲ್ಲ ಗೊತ್ತಿಲ್ಲ, ಇಲ್ಲಿ ಬಂದವ್ರದಂತ ಕೆತ್ತನೆಗಳು ತುಂಬಾ ಇದಾವೆ ಇಲ್ಲಿ.
ಅದು ಶಿವ ಹೆಸರೇ ಬರ್ದಿದ್ದಾರಪ್ಪ.
ಓಕೆ, ಈ ಸ್ಪಾಟಲ್ಲೇ ನೀವು ಹೇಳ್ತಿರೋದು ಫಿಲಮ್ ಆಗಿದ್ದು ಅಂತ ಹೇಳ್ಬಿಟ್ಟು, ಶೂಟಿಂಗ್ ಆಗಿರೋದು ಅಂತೇಳಿ.
ಹೌದು, ಒಂದು ಸಣ್ಣ ಕ್ಲಿಪ್ ಆಗಿದೆ ಅಷ್ಟೇ, ಪೂರ್ತಿ ಏನು ಶೂಟಿಂಗ್ ಆಗಿಲ್ಲ, ಜಸ್ಟ್ ಒಂದು ಸಣ್ಣ ಕ್ಲಿಪ್ ಆಗಿದೆ.
ಹ್ಮ್ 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 ಬಟ್ Ramachari Vishnuvardhan sir complete picture ಆಗಿರೋದೇ ಚಿತ್ರದುರ್ಗದಲ್ಲಿ, ಕೋಟೆಯಲ್ಲಿ.
ಕೋಟೆಯಲ್ಲಿ. ಕೋಟೆಯಲ್ಲಿ ಹೌದು, ಕೋಟೆ ಆಚೆ, ಕೋಟೆಯಿಂದ ಹೊರಗಡೆ ತುಪ್ಪದ ಕೊಳ.
ಹಾಂ, ಕೋಟೆ ಕಂಪ್ಲೀಟ್ ಆಗಿ ತೋರಿಸಿದಾರಲ್ಲ ಅಲ್ವಾ? ಹಾಂ.